ಒಂದು ಹಳ್ಳಿಯಲ್ಲಿ ದಯಾರಾಮ್ ಎಂಬ ರೈತ ವಾಸಿಸುತ್ತಿದ್ದನು. ರೈತನ ಮನೆಯಲ್ಲಿ ಅವನ ಹೆಂಡತಿ ಮತ್ತು ಅವನ ಹದಿನೇಳು ವರ್ಷದ ಮಗಳಿದ್ದಳು. ದಯಾರಾಮ್ ಬಳಿ ಬಹಳ ಫಲವತ್ತಾದ ಭೂಮಿಯ ಒಂದು ತುಣುಕು ಇತ್ತು. ಅವನು ಅದರಲ್ಲಿ ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡುತ್ತಿದ್ದನು ಮತ್ತು ಅದರಲ್ಲಿ ಉತ್ತಮ ಬೆಳೆ ಬೆಳೆಯುತ್ತಿದ್ದನು. ದಯಾರಾಮ್ ಬಳಿ ಒಂದೇ ಒಂದು ಎತ್ತು ಇತ್ತು. ಒಂದೇ ಎತ್ತಿನಿಂದ ಹೊಲವನ್ನು ಉಳುವುದು ಬಹಳ ಕಷ್ಟವಾಗಿತ್ತು. ಆದ್ದರಿಂದ ಅವನು ಹಳ್ಳಿಯ ಜಮೀನ್ದಾರನಿಂದ ಪ್ರತಿ ವರ್ಷ ಹೊಲದಲ್ಲಿ ನೇಗಿಲು ಉಳುಮೆ ಮಾಡುವಾಗ ಅವರ ಎತ್ತನ್ನು ಕೇಳಿ ತರುತ್ತಿದ್ದನು. ಪ್ರತಿಯಾಗಿ ಬೆಳೆ ಬಂದ ಮೇಲೆ ಹೊಲದ ಮೂರನೇ ಒಂದು ಭಾಗದಷ್ಟು ಧಾನ್ಯವನ್ನು ಜಮೀನ್ದಾರನಿಗೆ ನೀಡುತ್ತಿದ್ದನು. ಈ ರೀತಿ ಅವನ ಜೀವನ ಸಾಗುತ್ತಿತ್ತು. ರೈತನ ಭೂಮಿ ಬಹಳ ಫಲವತ್ತಾಗಿತ್ತು. ಈ ವಿಷಯ ಜಮೀನ್ದಾರನಿಗೂ ತಿಳಿದಿತ್ತು. ಜಮೀನ್ದಾರ್ ಬಸವಯ್ಯ ಅವನ ಭೂಮಿಯನ್ನು ಕಸಿದುಕೊಳ್ಳಲು ಬಯಸಿದ್ದನು. ಅವನು ಯಾವಾಗಲೂ ಒಂದು ಅವಕಾಶದ ಹುಡುಕಾಟದಲ್ಲಿದ್ದನು. ಈ ವರ್ಷ ಅವನು ಹೇಗಾದರೂ ಮಾಡಿ ದಯಾರಾಮ್ನನ್ನು ಸಂಕಷ್ಟಕ್ಕೆ ಸಿಲುಕಿಸಿ ಅವನ ಭೂಮಿಯನ್ನು ಕಸಿದುಕೊಳ್ಳಲು ಮನಸ್ಸು ಮಾಡಿದ್ದನು. ಈ ವರ್ಷ ಯಾವಾಗ ದಯಾರಾಮ್ ಎತ್ತು ಕೇಳಲು ಹೋದನೋ ಆಗ ಬಸವಯ್ಯ ಅನಾರೋಗ್ಯದಿಂದ ಇದ್ದ ಎತ್ತನ್ನು ಅವನಿಗೆ ನೀಡಿದನು. ದಯಾರಾಮ್ ಎತ್ತನ್ನು ಕರೆದುಕೊಂಡು ಹೋಗಿ ತನ್ನ ಹೊಲದಲ್ಲಿ ನೇಗಿಲು ಹೂಡಲಾರಂಭಿಸಿದನು. ಇನ್ನೂ ಪೂರ್ತಿ ಹೊಲದಲ್ಲಿ ನೇಗಿಲು ಓಡಿರಲಿಲ್ಲ. ಅಷ್ಟರಲ್ಲಿ ಜಮೀನ್ದಾರನ ಎತ್ತು ನೆಲದ ಮೇಲೆ ಬಿದ್ದಿತ್ತು. ಹೇಗೆ ಬಿತ್ತೆಂದರೆ ಮತ್ತೆ ಏಳಲೇ ಇಲ್ಲ. ದಯಾರಾಮ್ ಎತ್ತನ್ನು ಮುಟ್ಟಿ ನೋಡಿದಾಗ ಅದು ಸತ್ತು ಹೋಗಿರುವುದು ತಿಳಿಯಿತು. ಈಗ ದಯಾರಾಮ್ಗೆ ಬಹಳ ಚಿಂತೆ ಪ್ರಾರಂಭವಾಯಿತು. ಅವನು ಸ್ವಲ್ಪ ಹೊತ್ತು ಕುಳಿತು ಯೋಚಿಸಿದನು. ನಂತರ ಎದ್ದು ಜಮೀನ್ದಾರನ ಮನೆ ಕಡೆಗೆ ಹೊರಟನು ಮತ್ತು ಜಮೀನ್ದಾರನಿಗೆ ಎತ್ತು ಸತ್ತ ಬಗ್ಗೆ ಇಡೀ ವೃತ್ತಾಂತವನ್ನು ತಿಳಿಸಿದನು. ಜಮೀನ್ದಾರನಿಗೆ ಇದೇ ಅವಕಾಶ ಬೇಕಿತ್ತು. ಜಮೀನ್ದಾರನು ಚಿಂತಿತನಾದಂತೆ ನಟಿಸುತ್ತಾ ಹೇಳಿದನು, ಅಯ್ಯೋ ಅಯ್ಯೋ ದಯಾರಾಮ್! ಇದೇನು ಮಾಡಿಬಿಟ್ಟೆ? ಅದು ನನ್ನ ಅತಿ ಪ್ರಿಯವಾದ ಎತ್ತಾಗಿತ್ತು ಮತ್ತು ನೀನು ಅದನ್ನು ಕೊಂದು ಹಾಕಿದೆ. ಈಗ ನನ್ನ ಎತ್ತನ್ನು ನನಗೆ ಮರಳಿ ಕೊಡು, ಎಲ್ಲಿಂದಾದರೂ ಸರಿ. ದಯಾರಾಮ್ ಹೇಳಿದನು, ಯಜಮಾನ್ರೇ, ತಾವು ಬಯಸಿದರೆ ನನ್ನ ಎತ್ತನ್ನು ತಗೊಳ್ಳಿ. ನಿನ್ನ ಎತ್ತನ್ನು ಇಟ್ಟುಕೊಂಡು ನಾನೇನು ಮಾಡಲಿ? ಎಲ್ಲಿ ನನ್ನ ಗೂಳಿಯಂಥ ಎತ್ತು ಮತ್ತು ಎಲ್ಲಿ ನಿನ್ನ ಆ ಬಡಕಲು ಎತ್ತು? ಸ್ವಲ್ಪವಾದರೂ ಹೋಲಿಕೆ ಇದೆಯೇ? ನನಗೆ ನನ್ನ ಎತ್ತೇ ಮರಳಿ ಬೇಕು. ಇಲ್ಲದಿದ್ದರೆ ಪ್ರತಿಯಾಗಿ ನಿನ್ನ ಭೂಮಿಯನ್ನು ನನ್ನ ಹೆಸರಿಗೆ ಮಾಡಿಬಿಡು. ದಯಾರಾಮ್ ಈ ಮಾತು ಕೇಳಿದ ತಕ್ಷಣ ಅವನ ಕಾಲ ಕೆಳಗಿನ ಭೂಮಿಯೇ ಕುಸಿದಂತಾಯಿತು. ಅವನು ಕೈ ಮುಗಿದು ಅಳುತ್ತಾ ಬೇಡಿಕೊಳ್ಳುತ್ತಾ ಪ್ರಾರ್ಥಿಸಿದನು, ಅನ್ನದಾತನೇ, ಒಂದು ವೇಳೆ ನನ್ನ ಭೂಮಿಯನ್ನು ತಮಗೆ ನೀಡಿಬಿಟ್ಟರೆ ನನ್ನ ಕುಟುಂಬಕ್ಕೆ ಎಲ್ಲಿಂದ ಊಟ ಹಾಕಲಿ? ನನ್ನ ಸಂಪಾದನೆಯ ದಾರಿಯೇ ಮುಚ್ಚಿ ಹೋಗುತ್ತದೆ. ಜಮೀನ್ದಾರ್ ಹೇಳಿದನು, ನನಗೆ ಏನೂ ತಿಳಿಯದು. ಬರೀ ಇದೊಂದೇ ದಾರಿ. ಅಥವಾ ನೀನು ನನ್ನ ಎತ್ತನ್ನು ನನಗೆ ಮರಳಿ ಕೊಡು, ಇಲ್ಲದಿದ್ದರೆ ನಿನ್ನ ಭೂಮಿಯನ್ನು ನನಗೆ ನೀಡಿಬಿಡು. ಪಾಪ ರೈತ ಬಹಳ ಅತ್ತನು, ಬೇಡಿಕೊಂಡನು. ಆದರೆ ಜಮೀನ್ದಾರನ ಮೇಲೆ ಅವನ ಅಳುವಿನ ಯಾವುದೇ ಪರಿಣಾಮ ಬೀರಲಿಲ್ಲ.
ಈಗ ದಯಾರಾಮ್ ಕೈ ಮುಗಿದು ಹೇಳಿದನು, ಯಜಮಾನರೇ, ಪ್ರತಿ ಬಾರಿ ನಾನು ತಮಗೆ ಮೂರನೇ ಒಂದು ಭಾಗದಷ್ಟು ಬೆಳೆ ನೀಡುತ್ತಿದ್ದೆ. ಈ ಬಾರಿ ನಾನು ತಮಗೆ ಅರ್ಧದಷ್ಟು ಬೆಳೆ ನೀಡಬಲ್ಲೆ. ಇದಕ್ಕಿಂತ ಹೆಚ್ಚಾಗಿ ನನ್ನ ಹತ್ತಿರ ಇನ್ನೇನೂ ಇಲ್ಲ. ಈಗ ತಾವು ಬಯಸಿದರೆ ನನ್ನ ಮೇಲೆ ಉಚಿತ ಕ್ರಮವನ್ನು ಕೂಡ ಕೈಗೊಳ್ಳಬಹುದು. ನಾನು ಸೋತಿದ್ದೇನೆ. ಇಷ್ಟು ಹೇಳಿ ದಯಾರಾಮ್ ಎದ್ದು ಅಳುತ್ತಾ ತನ್ನ ಮನೆ ಕಡೆಗೆ ನಡೆದನು. ಹಿಂದಿನಿಂದ ಬಸವಯ್ಯ ಗರ್ಜಿಸಿ ಹೇಳಿದನು, ದಯಾರಾಮ್, ಸುಮ್ಮನೆ ನಿನ್ನ ಭೂಮಿಯನ್ನು ನನಗೆ ನೀಡಿಬಿಡು. ಇಲ್ಲದಿದ್ದರೆ ನಾನು ನಿನ್ನನ್ನು ರಾಜ ದರ್ಬಾರ್ವರೆಗೆ ಎಳೆದುಕೊಂಡು ಹೋಗುತ್ತೇನೆ. ದಯಾರಾಮ್ ಹೋಗುತ್ತಲೇ ಹೇಳಿದನು, ಸರಿ, ನಾನು ಅದಕ್ಕೂ ಸಿದ್ಧನಿದ್ದೇನೆ. ಮನೆಗೆ ಬಂದು ದಯಾರಾಮ್ ಏನನ್ನೂ ತಿನ್ನದೆ ಕುಡಿಯದೆ ಮಂಚದ ಮೇಲೆ ಮಲಗಿಕೊಂಡನು. ಆದರೆ ಇಂದು ಅವನ ಕಣ್ಣಿನಿಂದ ನಿದ್ದೆ ಬಹಳ ದೂರವಿತ್ತು. ಚಿಂತೆಯ ಕಾರಣದಿಂದ ದಯಾರಾಮ್ ಸೋತು ಹೋಗಿದ್ದನು. ಮರುದಿನ ಬಸವಯ್ಯ ರಾಜದರ್ಬಾರ್ನಲ್ಲಿ ದೂರು ನೀಡಿದನು ಮತ್ತು ರಾಜನು ಎರಡು ದಿನದ ನಂತರ ಇಬ್ಬರನ್ನು ತನ್ನ ರಾಜದರ್ಬಾರ್ನಲ್ಲಿ ಹಾಜರಾಗಲು ಆದೇಶ ಹೊರಡಿಸಿದನು. ಎರಡು ದಿನಗಳ ನಂತರ ಇಬ್ಬರೂ ರಾಜನ ಎದುರು ನಿಂತಿದ್ದರು. ರಾಜನು ಬಸವಯ್ಯನ ಹತ್ತಿರ ಮೊದಲು ಕೇಳಿದನು. ಹೇಳು ಬಸವಯ್ಯ, ಏನು ಸಮಸ್ಯೆ? ಆಗ ಆತ ಹೇಳಿದ, ಮಹಾರಾಜರೇ, ಈ ದಯಾರಾಮ್ ನನ್ನ ನೆರೆಯವನು. ಇವನ ಹತ್ತಿರ ಒಂದೇ ಎತ್ತು ಇದೆ. ಇವನು ಪ್ರತಿ ವರ್ಷ ಹೊಲ ಉಳುಮೆ ಮಾಡಲು ನನ್ನ ಎತ್ತನ್ನು ಕೇಳಿ ತೆಗೆದುಕೊಳ್ಳುತ್ತಾನೆ ಮತ್ತು ನಾನು ಇವನ ಮೇಲೆ ದಯೆ ತೋರಿ ಎತ್ತನ್ನು ನೀಡಿದ್ದೆ ಕೂಡ. ಆದರೆ ಮಹಾರಾಜರೇ, ಈ ವರ್ಷ ಇವನು ನನ್ನ ಎತ್ತನ್ನು ಮರಳಿ ನನಗೆ ನೀಡಲೇ ಇಲ್ಲ. ಮತ್ತೆ ಹೇಳುತ್ತಾನೆ ನನ್ನ ಎತ್ತು ಸತ್ತು ಹೋಗಿದೆ ಎಂದು. ಈಗ ನಾನು ಪ್ರತಿಯಾಗಿ ಇವನಿಂದ ಇವನ ಭೂಮಿಯನ್ನು ಕೇಳುತ್ತಿದ್ದೇನೆ. ಆದರೆ ಇವನು ಅದನ್ನು ನನಗೆ ನೀಡುತ್ತಿಲ್ಲ ಮತ್ತು ನನ್ನ ಎತ್ತನ್ನೂ ನೀಡುತ್ತಿಲ್ಲ. ಈಗ ತಾವೇ ನ್ಯಾಯ ಒದಗಿಸಿ ಮಹಾರಾಜರೇ. ಈಗ ರಾಜನು ದಯಾರಾಮ್ನ ಕಡೆಗೆ ನೋಡುತ್ತಾ ಕೇಳಿದನು, ದಯಾರಾಮ್, ನೀನು ಇವನ ಎತ್ತು ತೆಗೆದುಕೊಂಡಿದ್ದೀಯಾ ಮತ್ತು ತೆಗೆದುಕೊಂಡಿದ್ದರೆ ಅದನ್ನು ಮರಳಿ ಏಕೆ ನೀಡಲಿಲ್ಲ? ದಯಾರಾಮ್ ಹೇಳಿದನು, ಮಹಾರಾಜರೇ, ನಾನು ಪ್ರತಿ ವರ್ಷ ಇವರ ಎತ್ತನ್ನು ಉಳುಮೆ ಮಾಡಲು ತೆಗೆದುಕೊಳ್ಳುತ್ತೇನೆ ಮತ್ತು ಉಳುಮೆ ಮುಗಿದ ನಂತರ ಇವರ ಎತ್ತನ್ನು ಮರಳಿಯೂ ನೀಡುತ್ತೇನೆ. ಆದರೆ ಈ ವರ್ಷ ಇವರ ಎತ್ತು ಹೇಗೆ ಸತ್ತು ಹೋಯಿತೆಂದು ಗೊತ್ತಿಲ್ಲ. ಈಗ ನಾನು ನನ್ನ ಎತ್ತನ್ನು ಇವರಿಗೆ ನೀಡಲು ಸಿದ್ಧನಿದ್ದೇನೆ. ಅರ್ಧ ಬೆಳೆ ನೀಡಲು ಸಿದ್ಧನಿದ್ದೇನೆ. ಆದರೆ ಇವರು ನನ್ನ ಭೂಮಿಯನ್ನು ಕೇಳುತ್ತಿದ್ದಾರೆ ಮಹಾರಾಜರೇ. ಒಂದು ವೇಳೆ ನಾನು ನನ್ನ ಭೂಮಿಯನ್ನು ಇವರಿಗೆ ನೀಡಿದರೆ ನನ್ನ ಕುಟುಂಬ ಹಸಿವಿನಿಂದ ಸಾಯುತ್ತದೆ. ನನ್ನ ಮೇಲೆ ಕರುಣೆ ತೋರಿ ಮಹಾರಾಜರೇ ಮತ್ತು ಯಾವುದಾದರೂ ಉಚಿತ ನ್ಯಾಯ ಒದಗಿಸಿ. ನನಗೆ ನಿಮ್ಮ ತೀರ್ಪಿನ ಮೇಲೆ ಪೂರ್ಣ ನಂಬಿಕೆ ಇದೆ. ಆ ರಾಜ್ಯದ ರಾಜ ಈಗಷ್ಟೇ ಕೆಲವು ದಿನಗಳ ಹಿಂದೆ ನಿಧನನಾಗಿದ್ದನು. ಅವನ ತಂದೆಯ ನಿಧನದ ನಂತರ ಅವನಿಗೆ ಪಟ್ಟಾಭಿಷೇಕ ಮಾಡಲಾಗಿತ್ತು. ಹಾಗಾಗಿ ಹೊಸ ರಾಜನಾಗಿದ್ದರಿಂದ ಅವನಲ್ಲಿ ಒಂದು ಹುಮ್ಮಸ್ಸಿತ್ತು. ರಾಜನು ಉಚಿತ ನ್ಯಾಯವಾಗಬೇಕು, ಯಾರಿಗೂ ಅನ್ಯಾಯವಾಗಬಾರದು ಎಂದು ತನ್ನಲ್ಲೇ ಯೋಚಿಸಿದನು. ಹಾಗೆಯೇ ಅವನು ಈ ವಿಷಯವನ್ನು ಅರ್ಥ ಮಾಡಿಕೊಂಡಿದ್ದನು. ಏನೆಂದರೆ ಬಸವಯ್ಯ ದಯಾರಾಮ್ನ ಭೂಮಿಯನ್ನು ಕಸಿದುಕೊಳ್ಳಲು ಬಯಸುತ್ತಿದ್ದಾನೆಂದು. ಆದರೆ ಬಸವಯ್ಯನ ಎತ್ತು ಸತ್ತು ಹೋಗಿತ್ತು. ಅಂದ ಮೇಲೆ ನಷ್ಟ ಅವನಿಗೂ ಆಗಿದೆ ಮತ್ತು ರೈತ ಬಹಳ ಬಡವನಾಗಿದ್ದಾನೆ. ಒಂದು ವೇಳೆ ಇವನು ಎತ್ತಿನ ಪರಿಹಾರಕ್ಕಾಗಿ ಭೂಮಿಯನ್ನು ನೀಡಿಬಿಟ್ಟರೆ ಇವನ ಕುಟುಂಬ ಹಸಿವಿನಿಂದ ಸಾಯುತ್ತದೆ. ಆದರೆ ಬಸವಯ್ಯನ ಒಂದು ಎತ್ತು ಸಾಯುವುದರಿಂದ ಅವನಿಗೆ ಅಂತಹ ಯಾವುದೇ ನಷ್ಟವಾಗುವುದಿಲ್ಲ. ಆದರೆ ನ್ಯಾಯವೆಂದರೆ ನ್ಯಾಯವೇ ಆಗಿದೆ.
ಆದ್ದರಿಂದ ರಾಜನು ಏನೋ ಆಲೋಚಿಸಿ ಇಬ್ಬರಲ್ಲೂ ಹೇಳಿದನು, ನೋಡಿ, ನಾನು ಏನೇ ತೀರ್ಪು ನೀಡಿದರೂ ಅದರಲ್ಲಿ ಒಬ್ಬರಿಗೆ ನಷ್ಟ ಮತ್ತು ಒಬ್ಬರಿಗೆ ಲಾಭವಾಗುತ್ತದೆ. ಈಗ ಅದು ಯಾರೂ ಆಗಿರಬಹುದು. ಆದ್ದರಿಂದ ನಾನು ನಿಮ್ಮಿಬ್ಬರಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳಲು ಬಯಸುತ್ತೇನೆ. ಯಾರು ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡುತ್ತಾರೋ ತೀರ್ಪು ಅವರ ಪರವಾಗಿ ಇರುತ್ತದೆ. ಇಬ್ಬರೂ ಈ ವಿಷಯಕ್ಕೆ ತಮ್ಮ ಸಮ್ಮತಿ ನೀಡಿದರು. ಈಗ ರಾಜ ಹೇಳಿದನು, ನನ್ನ ಮೊದಲ ಪ್ರಶ್ನೆ ಎಂದರೆ ಈ ಸಂಸಾರದಲ್ಲಿ ಅತಿ ಮಧುರವಾದ ವಸ್ತು ಯಾವುದು? ಎರಡನೇ ಪ್ರಶ್ನೆ, ಈ ಸಂಸಾರದಲ್ಲಿ ಅತಿ ವೇಗವಾಗಿ ಓಡುವ ವಸ್ತು ಯಾವುದು? ಮತ್ತು ಮೂರನೇ ಪ್ರಶ್ನೆ ಎಂದರೆ ಈ ಸಂಸಾರದಲ್ಲಿ ಅತಿ ಬೆಲೆಬಾಳುವ ವಸ್ತು ಯಾವುದು? ಈಗ ದಯಾರಾಮ್ ಮತ್ತು ಬಸವಯ್ಯ ಬಹಳ ತಲೆಕೆಡಿಸಿಕೊಂಡರು. ಆದರೆ ಅವರಿಗೆ ಈ ಪ್ರಶ್ನೆಗಳ ಉತ್ತರಗಳು ತಿಳಿಯಲೇ ಇಲ್ಲ. ರಾಜನು ಅವರಿಬ್ಬರೂ ಅಚ್ಚರಿ ಮತ್ತು ಆತಂಕದಲ್ಲಿ ಇರುವುದನ್ನು ಕಂಡು ಹೇಳಿದನು, ಯಾವುದೇ ಅವಸರವಿಲ್ಲ. ಎರಡು ದಿನಗಳ ಸಮಯ ನಾನು ನಿಮಗೆ ನೀಡುತ್ತೇನೆ. ಎರಡು ದಿನಗಳ ನಂತರ ಬಂದು ಯಾರು ಸರಿಯಾದ ಉತ್ತರ ನೀಡುತ್ತಾರೋ ತೀರ್ಪು ಅವರ ಪರವಾಗಿ ಆಗುತ್ತದೆ. ಇಬ್ಬರೂ ತಮ್ಮ ಮನೆ ಕಡೆಗೆ ನಡೆದರು. ದಯಾರಾಮ್ ತನ್ನ ಮನೆಗೆ ತಲುಪಿದಾಗ ಬಹಳ ಚಿಂತಿತನಾಗಿದ್ದನು. ಅವನ ಮಗಳು ಜಮುನಾ ತನ್ನ ತಂದೆಯು ಈ ರೀತಿ ಚಿಂತಿತನಾಗಿರುವುದನ್ನು ಕಂಡು ಅವರ ಬಳಿ ಬಂದು ಕೇಳಲಾರಂಭಿಸಿದಳು, ಏನಾಯಿತು ಅಪ್ಪ, ತಾವು ಇಷ್ಟೊಂದು ಚಿಂತಿತರಾಗಿರುವುದು ಏಕೆ? ಆಗ ದಯಾರಾಮ್ ಎಲ್ಲ ವೃತ್ತಾಂತವನ್ನು ತನ್ನ ಮಗಳಿಗೆ ವಿವರಿಸಿದನು ಮತ್ತು ರಾಜನು ಮೂರು ಪ್ರಶ್ನೆಗಳ ಉತ್ತರ ಕೇಳಿದ್ದಾನೆ ಎಂದು ತಿಳಿಸಿದನು. ಆಗ ಅವನ ಮಗಳು ಕೇಳಿದಳು, ಅಪ್ಪ, ಆ ಮೂರು ಪ್ರಶ್ನೆಗಳು ಯಾವುವು? ನಾನು ಒಮ್ಮೆ ಕೇಳಿಸಿಕೊಳ್ಳುತ್ತೇನೆ. ದಯಾರಾಮ್ ಮೂರು ಪ್ರಶ್ನೆಗಳನ್ನು ತನ್ನ ಮಗಳಿಗೆ ತಿಳಿಸಿದನು. ಇದನ್ನು ಕೇಳಿ ಅವನ ಮಗಳು ಜೋರಾಗಿ ನಗುತ್ತಾ ಹೇಳಿದಳು, ಬರೀ ಇಷ್ಟೇನಾ ಅಪ್ಪ? ತಾವು ಈ ವಿಷಯಕ್ಕಾಗಿ ಇಷ್ಟೊಂದು ಚಿಂತಿತರಾಗುತ್ತಿದ್ದೀರಾ? ಅರೆ, ಈ ಮೂರು ಪ್ರಶ್ನೆಗಳ ಉತ್ತರಗಳು ನನಗೆ ತಿಳಿದಿದೆ. ಮೊದಲು ತಾವು ಬೇಗನೆ ಎದ್ದು ಊಟ ಮಾಡಿ, ನಂತರ ನಾನು ತಮಗೆ ಈ ಪ್ರಶ್ನೆಗಳ ಉತ್ತರಗಳನ್ನು ಹೇಳುತ್ತೇನೆ. ದಯಾರಾಮ್ ಮುಖದಲ್ಲಿ ಒಂದು ಭರವಸೆಯ ಕಿರಣ ಮೂಡಿತು. ಅವನು ಎದ್ದು ಊಟ ಮಾಡಿದನು. ಊಟ ಮುಗಿದ ನಂತರ ದಯಾರಾಮ್ನ ಮಗಳು ಜಮುನಾ ತನ್ನ ತಂದೆಯ ಕಿವಿಯಲ್ಲಿ ಆ ಪ್ರಶ್ನೆಗಳ ಉತ್ತರಗಳನ್ನು ತಿಳಿಸಿದಳು. ಅದನ್ನು ಕೇಳಿ ದಯಾರಾಮ್ ಹಿಗ್ಗಿ ಹೋದನು. ಎರಡು ದಿನಗಳ ನಂತರ ದಯಾರಾಮ್ ಮತ್ತು ಬಸವಯ್ಯ ಮತ್ತೆ ದರ್ಬಾರ್ನಲ್ಲಿ ಹಾಜರಾದಾಗ ರಾಜನು ಅವರಿಂದ ಪ್ರಶ್ನೆಗಳ ಉತ್ತರ ಕೇಳಿದನು. ಈಗ ದಯಾರಾಮ್ ಅಂತೂ ಸದ್ದಿಲ್ಲದೆ ನಿಂತಿದ್ದನು. ಆದರೆ ಬಸವಯ್ಯ ಹಿಗ್ಗುತ್ತಾ ಹೇಳಿದನು, ಮಹಾರಾಜರೇ, ಮೊದಲಿಗೆ ನಾನು ಉತ್ತರ ನೀಡುತ್ತೇನೆ. ಮಹಾರಾಜರು ಕೂಡ ಅವನಿಗೆ ಸಮ್ಮತಿ ನೀಡಿದರು. ಬಸವಯ್ಯ ಹೊರಗೆ ನಿಂತಿದ್ದ ತನ್ನ ನೌಕರನನ್ನು ಕರೆದನು. ನೌಕರನ ಕೈಯಲ್ಲಿ ಒಂದು ಜೇನುತುಪ್ಪದ ಬಟ್ಟಲು ಇತ್ತು. ಜೇನುತುಪ್ಪವನ್ನು ಮಹಾರಾಜರ ಮುಂದೆ ಇಟ್ಟು ಬಸವಯ್ಯ ಹೇಳಿದನು, ಮಹಾರಾಜರೇ, ಈ ಸಂಸಾರದಲ್ಲಿ ಅತಿ ಮಧುರವಾದ ವಸ್ತು ಈ ಜೇನುತುಪ್ಪ. ಮತ್ತು ಮಹಾರಾಜರೇ, ತಮ್ಮ ಎರಡನೇ ಪ್ರಶ್ನೆಯಾಗಿತ್ತು ಈ ಸಂಸಾರದಲ್ಲಿ ಅತಿ ವೇಗವಾಗಿ ಓಡುವ ವಸ್ತು ಯಾವುದು ಎಂದು. ಹಾಗಾದರೆ ನಾನು ನನ್ನ ಕುದುರೆಯನ್ನು ರಾಜದರ್ಬಾರ್ನಲ್ಲಿ ಹಾಜರುಪಡಿಸಲು ಬಯಸುತ್ತೇನೆ. ಅವನ ಕುದುರೆಯನ್ನು ದರ್ಬಾರ್ನಲ್ಲಿ ಹಾಜರುಪಡಿಸಲಾಯಿತು. ಅವನು ಹೇಳಿದನು, ಮಹಾರಾಜರೇ, ಅತಿ ವೇಗವಾಗಿ ನನ್ನ ಈ ಚೇತಕ್ ಕುದುರೆ ಓಡುತ್ತದೆ. ಒಂದು ವೇಳೆ ನಂಬಿಕೆ ಇಲ್ಲದಿದ್ದರೆ ತಾವು ಪರೀಕ್ಷಿಸಬಹುದು.
ತಮ್ಮ ಮೂರನೇ ಪ್ರಶ್ನೆಯಾಗಿತ್ತು, ಈ ಸಂಸಾರದಲ್ಲಿ ಅತಿ ಬೆಲೆ ಬಾಳುವ ವಸ್ತು ಯಾವುದು ಎಂದು. ಹೀಗೆ ಹೇಳುತ್ತಾ ಬಸವಯ್ಯ ತನ್ನ ಜೇಬಿನಿಂದ ಚಿನ್ನದ ನಾಣ್ಯಗಳ ಚೀಲ ಹೊರತೆಗೆದನು ಮತ್ತು ರಾಜನ ಕಡೆಗೆ ನೀಡುತ್ತಾ ಹೇಳಿದನು, ಮಹಾರಾಜರೇ, ಇದು ಸಂಸಾರದ ಅತಿ ಬೆಲೆ ಬಾಳುವ ವಸ್ತು ಚಿನ್ನದ ನಾಣ್ಯಗಳು. ಇದರಿಂದ ನಾವು ಏನನ್ನು ಬೇಕಾದರೂ ಕೊಳ್ಳಬಹುದು. ಇಷ್ಟು ಹೇಳಿ ಅವನು ಆ ಮೂರು ವಸ್ತುಗಳನ್ನು ಮಹಾರಾಜರ ಕಡೆಗೆ ಚಾಚಿದನು ಮತ್ತು ಮಹಾರಾಜರೇ, ಈ ಮೂರು ವಸ್ತುಗಳು ನನ್ನ ಕಡೆಯಿಂದ ತಮಗೆ ಕಾಣಿಕೆಯಾಗಿವೆ. ಇವುಗಳನ್ನು ಸ್ವೀಕರಿಸಿ ನನ್ನನ್ನು ಕೃತಜ್ಞನನ್ನಾಗಿ ಮಾಡಿ. ರಾಜನಿಗೆ ಇದನ್ನು ಕೇಳಿ ಬಹಳ ಕೋಪ ಬಂದಿತ್ತು. ಅವರು ಬಸವಯ್ಯನನ್ನು ಗದರಿಸುತ್ತಾ ಹೇಳಿದರು, ಏನು, ನೀನು ನನಗೆ ಲಂಚ ನೀಡಲು ಬಯಸುತ್ತಿದ್ದೀಯಾ? ರಾಜನ ಕೋಪ ಕಂಡು ಬಸವಯ್ಯ ಹೆದರಿದನು ಮತ್ತು ಕೈ ಮುಗಿದು ಹೇಳಿದನು, ಕ್ಷಮಿಸಿ ಮಹಾರಾಜರೇ, ಕ್ಷಮಿಸಿ. ನನ್ನಲ್ಲಿ ಅಂತಹ ಯಾವುದೇ ಉದ್ದೇಶವಿರಲಿಲ್ಲ. ಮಹಾರಾಜರು ಈಗ ದಯಾರಾಮ್ನನ್ನು ಪ್ರಶ್ನೆಗಳಿಗೆ ಉತ್ತರ ನೀಡಲು ಕೇಳಿದರು. ಅವನು ಕೈ ಮುಗಿದು ಹೇಳಿದನು, ಮಹಾರಾಜರೇ, ತಮ್ಮ ಮೊದಲ ಪ್ರಶ್ನೆಯಾಗಿತ್ತು ಅತಿ ಮಧುರವಾದ ವಸ್ತು ಯಾವುದು ಎಂದು. ಮಹಾರಾಜರೇ, ಇದರ ಉತ್ತರ ಅತಿ ಮಧುರವಾದ ವಸ್ತು ಮನುಷ್ಯನ ನಾಲಿಗೆಯಾಗಿರುತ್ತದೆ. ಅವನ ವಚನಗಳು, ಅವನ ಮಾತುಗಳು, ನಮ್ಮ ನಾಲಿಗೆಯ ಮಾಧುರ್ಯವು ಪರಕೀಯರನ್ನು ಕೂಡ ನಮ್ಮವರನ್ನಾಗಿ ಮಾಡುತ್ತದೆ. ಮಹಾರಾಜರೇ, ತಮ್ಮ ಎರಡನೇ ಪ್ರಶ್ನೆಯಾಗಿತ್ತು ಅತಿ ವೇಗವಾಗಿ ಓಡುವ ವಸ್ತು ಯಾವುದು ಎಂದು. ಮಹಾರಾಜರೇ, ಅತಿ ವೇಗವಾಗಿ ಓಡುವ ವಸ್ತು ಮನುಷ್ಯನ ಮನಸ್ಸು. ಅದು ಒಂದು ಕ್ಷಣದಲ್ಲಿ ಏನನ್ನು ಬೇಕಾದರೂ ಯೋಚಿಸಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ತಲುಪಿಬಿಡುತ್ತದೆ. ಮತ್ತು ತಮ್ಮ ಮೂರನೇ ಪ್ರಶ್ನೆಯಾಗಿತ್ತು ಈ ಸಂಸಾರದಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವ ವಸ್ತು ಯಾವುದು ಎಂದು. ಮಹಾರಾಜರೇ, ಈ ಸಂಸಾರದಲ್ಲಿ ಅತಿ ಬೆಲೆ ಬಾಳುವ ವಸ್ತು ಮನುಷ್ಯನ ಚಾರಿತ್ರ್ಯ. ಅವನು ಗುಣವಂತನಾಗಿದ್ದರೆ ಅವನ ಬಳಿ ಸಂಸಾರದ ಅತಿ ದೊಡ್ಡ ಸಂಪತ್ತು ಇರುತ್ತದೆ. ಒಂದು ವೇಳೆ ಮನುಷ್ಯ ಚಾರಿತ್ರ್ಯಹೀನನಾಗಿದ್ದರೆ ಅವನ ಹತ್ತಿರ ಎಲ್ಲವೂ ಇದ್ದರೂ ಕೂಡ ಅವನು ನಿರ್ಧನನಿಗೆ ಸಮಾನನಾಗಿರುತ್ತಾನೆ. ಮಹಾರಾಜರೇ, ಇವು ತಮ್ಮ ಮೂರು ಪ್ರಶ್ನೆಗಳ ಉತ್ತರಗಳು. ಈಗ ತಾವು ಇದರಿಂದ ಸಮಾಧಾನಗೊಂಡಿದ್ದೀರಾ ಅಥವಾ ಇಲ್ಲವೇ ಎಂಬುದನ್ನು ದಯವಿಟ್ಟು ನನಗೆ ತಿಳಿಸಿ. ರಾಜನು ತನ್ನ ಸಿಂಹಾಸನದಿಂದ ಎದ್ದು ಚಪ್ಪಾಳೆ ತಟ್ಟುತ್ತಾ ಹೇಳಿದನು, ಅದ್ಭುತ, ಅದ್ಭುತ ದಯಾರಾಮ್. ನೀನು ಮೂರು ಪ್ರಶ್ನೆಗಳ ಉತ್ತರ ಬಹಳ ಅದ್ಭುತವಾಗಿ ನೀಡಿದ್ದೀಯಾ. ನಾವು ನಿನ್ನ ಈ ಬುದ್ಧಿ ಕೌಶಲ್ಯಕ್ಕೆ ಬಹಳ ಪ್ರಸನ್ನರಾಗಿದ್ದೇವೆ. ಆದರೆ ನೀನು ನನಗೊಂದು ಮಾತು ತಿಳಿಸು, ನಿನ್ನೆ ನೀನು ಈ ಪ್ರಶ್ನೆಗಳ ಉತ್ತರಗಳನ್ನು ಏಕೆ ನೀಡಿರಲಿಲ್ಲ? ಆಗ ದಯಾರಾಮ್ ಹೇಳಿದನು, ಮಹಾರಾಜರೇ, ಸತ್ಯ ಹೇಳಬೇಕೆಂದರೆ ನನಗೆ ಈ ಪ್ರಶ್ನೆಗಳ ಉತ್ತರಗಳು ತಿಳಿದಿರಲಿಲ್ಲ. ಇವುಗಳನ್ನಂತೂ ನನ್ನ ಮಗಳು ನನಗೆ ತಿಳಿಸಿದ್ದು. ನನ್ನ ಮಗಳು ಬಹಳ ಬುದ್ಧಿವಂತೆ. ರಾಜನು ಇದನ್ನು ಕೇಳಿದಾಗ ಆಲೋಚಿಸಲು ಶುರು ಮಾಡಿದನು. ನಮ್ಮ ರಾಜ್ಯದಲ್ಲಿ ಇಷ್ಟೊಂದು ಬುದ್ಧಿವಂತ ಹುಡುಗಿ ಇದ್ದಾಳೆಯೇ ಮತ್ತು ಅದು ಕೂಡ ಒಂದು ಬಡ ರೈತನ ಮನೆಯಲ್ಲಿ. ಅವಳಂತೂ ನಮ್ಮ ರಾಜಮಹಲ್ನಲ್ಲಿ ಇರಬೇಕು. ಆದರೆ ರಾಜ ಮತ್ತೆ ತನ್ನ ಮನಸ್ಸಿನಲ್ಲೇ ಏನೋ ಆಲೋಚಿಸಿದನು. ಈ ಬುದ್ಧಿವಂತ ಹುಡುಗಿಯ ಪರೀಕ್ಷೆಯನ್ನು ಇನ್ನೊಮ್ಮೆ ತೆಗೆದುಕೊಳ್ಳೋಣ. ಇದನ್ನೇ ಯೋಚಿಸಿ ಅವನು ದಯಾರಾಮ್ನ ಹತ್ತಿರ ಹೇಳಿದನು, ನೀನು ಮೂರು ಪ್ರಶ್ನೆಗಳ ಉತ್ತರಗಳನ್ನು ಬಹಳ ಅದ್ಭುತವಾಗಿ ನೀಡಿದ್ದೀಯ. ಆದ್ದರಿಂದ ತೀರ್ಪು ನಿನ್ನ ಪರವಾಗಿ ಹೋಗುತ್ತದೆ. ಈಗ ನೀನು ಬಸವಯ್ಯನಿಗೆ ಏನನ್ನೂ ನೀಡುವ ಅಗತ್ಯವಿಲ್ಲ. ಏಕೆಂದರೆ ಬಸವಯ್ಯ ಮೊದಲೇ ಬಹಳ ಸಂಪನ್ನನಾಗಿದ್ದಾನೆ. ಒಂದು ವೇಳೆ ಅವನ ಒಂದು ಎತ್ತು ಸತ್ತರೂ ಅವನಿಗೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಅವನ ಬಳಿ ಎಷ್ಟೊಂದು ಆಸ್ತಿ ಇದೆ ಎಂದರೆ ಅವನು ಇಂತಹ ಹತ್ತು ಎತ್ತುಗಳನ್ನು ಮತ್ತೆ ಕೊಳ್ಳಬಲ್ಲನು. ಆದರೆ ಒಂದು ವೇಳೆ ನೀನು ಅವನಿಗೆ ಭೂಮಿಯನ್ನು ನೀಡಿಬಿಟ್ಟರೆ ನಿನ್ನ ಕುಟುಂಬ ಹಸಿವಿನಿಂದ ಸಾಯುತ್ತದೆ. ಮತ್ತು ಬಸವಯ್ಯ, ನೀನು ನಮಗಾಗಿ ಯಾವ ಮೂರು ಕಾಣಿಕೆಗಳನ್ನು ತಂದಿದ್ದೀಯೋ ಅವುಗಳನ್ನು ಈಗ ದಯಾರಾಮ್ಗೆ ನೀಡು. ಈಗ ಬಸವಯ್ಯನ ಪರಿಸ್ಥಿತಿಯಂತೂ ಹದಗೆಟ್ಟಿತು. ಆದರೆ ರಾಜನ ಆದೇಶವಾಗಿತ್ತು, ಅವನು ಅದನ್ನು ಮೀರುವಂತಿರಲಿಲ್ಲ. ಜೇನು ತುಂಬಿದ ಬಟ್ಟಲು ಮತ್ತು ವೇಗವಾಗಿ ಓಡುವ ಕುದುರೆ ಮತ್ತು ಚಿನ್ನದ ನಾಣ್ಯಗಳಿಂದ ತುಂಬಿದ ಚೀಲವನ್ನು ಅವನು ಇಷ್ಟವಿಲ್ಲದಿದ್ದರೂ ಸಹ ದಯಾರಾಮ್ಗೆ ನೀಡಿದನು. ಮತ್ತು ಬಸವಯ್ಯ ರಾಜ ದರ್ಬಾರ್ನಿಂದ ತನ್ನ ಮುಖ ಕೆಳಗೆ ಹಾಕಿಕೊಂಡು ಮರಳಿದನು. ಈಗ ರಾಜ ದಯಾರಾಮ್ಗೆ ತನ್ನ ಕಡೆಯಿಂದಲೂ ಉಚಿತ ಬಹುಮಾನ ನೀಡಿದನು ಮತ್ತು ದಯಾರಾಮ್ ಹತ್ತಿರ ಹೇಳಲಾರಂಭಿಸಿದನು. ದಯಾರಾಮ್, ನಾವು ನಿನ್ನ ಮಗಳ ಬುದ್ಧಿವಂತಿಕೆಗೆ ಬಹಳ ಪ್ರಸನ್ನರಾಗಿದ್ದೇವೆ ಮತ್ತು ನಾವು ಅವಳನ್ನು ಭೇಟಿಯಾಗಲು ಬಯಸುತ್ತೇವೆ. ನಾಳೆ ಅವಳನ್ನು ನಮ್ಮ ರಾಜ ದರ್ಬಾರ್ಗೆ ಕಳುಹಿಸು. ಆದರೆ ನಮ್ಮ ಕೆಲವು ಷರತ್ತುಗಳಿವೆ. ಏನು ಷರತ್ತುಗಳು ಮಹಾರಾಜರೇ? ಎಂದು ದಯಾರಾಮ್ ಕುತೂಹಲದಿಂದ ಕೇಳಿದನು. ಮಹಾರಾಜರು ಹೇಳಿದರು, ನಾವು ಬಯಸುತ್ತೇವೆ, ನಾಳೆ ನಿನ್ನ ಮಗಳು ನಮ್ಮನ್ನು ಭೇಟಿಯಾಗಲು ಬಂದಾಗ ಅವಳು ವಸ್ತ್ರರಹಿತಳಾಗಿಯೂ ಬರಬೇಕು ಮತ್ತು ವಸ್ತ್ರ ಧರಿಸಿಯೂ ಬರಬೇಕು. ಅಂದರೆ ಅವಳು ವಸ್ತ್ರ ಧರಿಸಿಯೂ ಇರಬೇಕು ಮತ್ತು ಇಲ್ಲದೆಯೂ ಇರಬೇಕು. ಅವಳು ನಮಗಾಗಿ ಕಾಣಿಕೆಯನ್ನು ತರಬೇಕು ಮತ್ತು ತರಬಾರದು ಕೂಡ. ಅವಳು ನಮ್ಮನ್ನು ಭೇಟಿಯಾಗಲು ನಡೆದುಕೊಂಡು ಬರಬೇಕು ಮತ್ತು ಸವಾರಿಯ ಮೇಲೆ ಕುಳಿತು ಬರಬೇಕು. ಗಂಗಾರಾಮ್ ಇದನ್ನು ಕೇಳಿದಾಗ ಅವನಿಗೆ ಏನೂ ಅರ್ಥವಾಗಲಿಲ್ಲ. ಆದರೆ ಅವನು ಹ್ಞೂ ಎಂದು ತಲೆಯಾಡಿಸಿ ತನ್ನ ಮನೆ ಕಡೆಗೆ ಹೊರಟನು. ಮನೆಗೆ ಬಂದು ಬಹಳ ಚಿಂತಿತನಾಗಿ ಕುಳಿತನು. ಅವನ ಮಗಳು ಅವನಲ್ಲಿ ಕೇಳಿದಳು. ಅಪ್ಪ, ಏನು ವಿಷಯ? ತಾವು ಇಷ್ಟೊಂದು ಚಿಂತಿತರಾಗಿರುವುದು ಏಕೆ? ಏನು ಮಹಾರಾಜರಿಗೆ ನಾವು ನೀಡಿದ ಉತ್ತರಗಳು ಸರಿ ಎಂದು ಅನಿಸಲಿಲ್ಲವೇ? ಆಗ ದಯಾರಾಮ್ ಹೇಳಿದನು, ಇಲ್ಲ ಮಗಳೇ, ಉತ್ತರಗಳಂತೂ ಉತ್ತಮವಾಗಿದ್ದವು. ಆದರೆ ಈಗ ನಿನ್ನ ಮುಂದೆ ಇನ್ನೊಂದು ಹೊಸ ಸಂಕಷ್ಟ ಬಂದಿದೆ. ಹೀಗೆ ಹೇಳುತ್ತಾ ದಯಾರಾಮ್ ರಾಜ ದರ್ಬಾರ್ನಲ್ಲಿ ನಡೆದ ಎಲ್ಲ ವಿಷಯಗಳನ್ನು ತನ್ನ ಮಗಳು ಜಮುನಾಗೆ ತಿಳಿಸಿದನು. ಜಮುನಾ ತನ್ನ ತಂದೆಗೆ ಸಮಾಧಾನ ಮಾಡಿದಳು ಮತ್ತೆ ಹೇಳಿದಳು, ಅಪ್ಪ, ನಾನು ಎಲ್ಲವನ್ನೂ ಸಂಭಾಳಿಸುತ್ತೇನೆ. ಕೇವಲ ನನಗೆ ಕೆಲವು ವಸ್ತುಗಳು ಬೇಕು. ತಾವು ಮಾರುಕಟ್ಟೆಯಿಂದ ಅವುಗಳನ್ನು ತಂದುಕೊಡಿ. ಮಿಕ್ಕಿದ್ದನ್ನು ನಾನು ನೋಡಿಕೊಳ್ಳುತ್ತೇನೆ. ಜಮುನಾ ತನ್ನ ತಂದೆಗೆ ಹೇಳಿದಳು, ನನಗೆ ಒಂದು ಮೀನು ಹಿಡಿಯುವ ಬಲೆ ಬೇಕು ಮತ್ತು ನನಗೆ ಒಂದು ಗಾಡಿ ನಿರ್ಮಿಸಿಕೊಡಿ. ಹೇಗೆಂದರೆ ನನ್ನ ಒಂದು ಕಾಲನ್ನು ಅದರ ಮೇಲೆ ಇಟ್ಟು ಮತ್ತು ಒಂದು ಕಾಲನ್ನು ನಾನು ನೆಲದ ಮೇಲೆ ಊರಿ ನಡೆಯಬೇಕು. ಮೂರನೇ ವಿಷಯ, ತಾವು ನನಗೆ ಒಂದು ಹಕ್ಕಿಯನ್ನು ಹಿಡಿದು ತಂದುಕೊಡಿ. ದಯಾರಾಮ್ ಮರುದಿನವೇ ಈ ಮೂರು ವಸ್ತುಗಳನ್ನು ತನ್ನ ಮಗಳಿಗೆ ತಂದುಕೊಟ್ಟನು. ನಿಗದಿತ ದಿನದಂದು ಜಮುನಾ ರಾಜ ದರ್ಬಾರ್ಗೆ ಹೋಗಲು ಸಿದ್ಧಳಾದಳು. ಅವಳು ತನ್ನ ಶರೀರದ ಅಗತ್ಯ ಭಾಗಗಳಿಗೆ ಬಟ್ಟೆ ಸುತ್ತಿಕೊಂಡಳು ಮತ್ತು ಬಾಕಿ ಶರೀರದ ಮೇಲೆ ಮೀನು ಹಿಡಿಯುವ ಬಲೆಯನ್ನು ಹೊದ್ದುಕೊಂಡಳು. ಈಗ ಅವಳು ಹಕ್ಕಿಯನ್ನು ಒಂದು ಪಂಜರದಲ್ಲಿ ಹಾಕಿ ಹೆಗಲ ಮೇಲೆ ತೂಗಿಸಿಕೊಂಡಳು. ಒಂದು ಕಾಲಿನ ಗಾಡಿಯ ಮೇಲೆ ಒಂದು ಕಾಲನ್ನು ಇಟ್ಟು ಒಂದು ಕೈಯಿಂದ ಮತ್ತು ಒಂದು ಕಾಲಿನಿಂದ ಅದನ್ನು ತಳ್ಳುತ್ತಾ ರಾಜ ದರ್ಬಾರ್ ಕಡೆಗೆ ನಡೆದಳು. ದಾರಿಯಲ್ಲಿ ಜನರು ಅವಳನ್ನು ಬಹಳ ಅಚ್ಚರಿಯಿಂದ ನೋಡುತ್ತಲೇ ಉಳಿದರು. ಆದರೆ ಅವಳಿಗೆ ಅದರಿಂದ ಯಾವುದೇ ವ್ಯತ್ಯಾಸವಾಗುತ್ತಿರಲಿಲ್ಲ. ಅವಳು ನೇರವಾಗಿ ರಾಜ ದರ್ಬಾರ್ ತಲುಪಿದಳು. ರಾಜ ಅವಳನ್ನು ನೋಡಿದ ತಕ್ಷಣವೇ ಆಶ್ಚರ್ಯಚಕಿತನಾದನು. ಇಷ್ಟೊಂದು ರೂಪವತಿ, ಇಷ್ಟೊಂದು ಸೌಂದರ್ಯವತಿ ಹುಡುಗಿಯನ್ನು ಅವನು ಇಂದಿನವರೆಗೂ ನೋಡಿರಲಿಲ್ಲ. ಅಷ್ಟಕ್ಕೂ ಅವನ ರಾಜ ದರ್ಬಾರ್ನಲ್ಲಿ ಒಬ್ಬರಿಗಿಂತ ಒಬ್ಬರು ಸುಂದರ ದಾಸಿಯರಿದ್ದರು. ಒಬ್ಬರಿಗಿಂತ ಒಬ್ಬರು ಸುಂದರ ಸ್ತ್ರೀಯರಿದ್ದರು. ಆದರೆ ಇಂತಹ ರೂಪವತಿ ಇರಲಿಲ್ಲ. ರಾಜ ಅವಳನ್ನೇ ನೋಡುತ್ತಾ ಉಳಿದನು.
ಜಮುನಾ ಯಾವಾಗ ರಾಜನಿಗೆ ಪ್ರಣಾಮ ಮಾಡಿದಳೋ ಆಗ ಅವರ ಆ ಮೌನ ಮುರಿಯಿತು. ಜಮುನಾ ರಾಜನಿಗೆ ಹೇಳಿದಳು, ಮಹಾರಾಜರೇ, ತಾವು ಹೇಳಿದಂತೆ ನಾನು ವಸ್ತ್ರ ಧರಿಸಿಯೂ ಬಂದಿದ್ದೇನೆ ಮತ್ತು ವಸ್ತ್ರರಹಿತಳಾಗಿಯೂ ಬಂದಿದ್ದೇನೆ. ಮತ್ತು ತಾವು ಹೇಳಿದ್ದೀರಿ ನಾನು ಸವಾರಿಯ ಮೇಲೆ ಕುಳಿತು ಬರಬೇಕು ಮತ್ತು ನಡೆದುಕೊಂಡು ಬರಬೇಕು ಎಂದು. ಹಾಗಾದರೆ ನಾನು ಒಂದು ಕಾಲನ್ನು ಗಾಡಿಯ ಮೇಲೆ ಇಟ್ಟು ಇನ್ನೊಂದು ಕಾಲನ್ನು ನೆಲದ ಮೇಲೆ ಊರಿ ಬಂದಿದ್ದೇನೆ. ತಾವು ಕಾಣಿಕೆ ವಿಷಯ ಹೇಳಿದ್ದೀರಿ. ಹಾಗಾದರೆ ಮಹಾರಾಜರೇ, ತೆಗೆದುಕೊಳ್ಳಿ. ಈ ಹಕ್ಕಿ ನನ್ನ ಕಡೆಯಿಂದ ತಮಗೆ ಕಾಣಿಕೆಯಾಗಿದೆ. ಇಷ್ಟು ಹೇಳಿ ಜಮುನಾ ಪಂಜರದಿಂದ ಹಕ್ಕಿಯನ್ನು ಹೊರತೆಗೆದು ರಾಜನ ಕಡೆಗೆ ಚಾಚಿದಳು. ರಾಜನು ಹೇಗೆ ಆ ಹಕ್ಕಿಯನ್ನು ಹಿಡಿಯಲು ಕೈ ಚಾಚಿದನೋ ಜಮುನಾ ಅದನ್ನು ಬಿಟ್ಟು ಬಿಟ್ಟಳು. ಹಕ್ಕಿ ಕಿಟಕಿಯಿಂದ ಆಕಾಶದ ಕಡೆಗೆ ಹಾರಿ ಹೋಯಿತು. ಜಮುನಾ ಹೇಳಿದಳು, ಹಾಗಾದರೆ ಮಹಾರಾಜರೇ, ನಾನು ತಮಗೆ ಕಾಣಿಕೆಯನ್ನು ನೀಡಿದಂತೆಯೂ ಆಯಿತು ಮತ್ತು ನೀಡದಂತೆಯೂ ಆಯಿತು. ಇದನ್ನು ಕೇಳುತ್ತಿದ್ದಂತೆ ರಾಜನು ಜೋರಾಗಿ ನಗಲಾರಂಭಿಸಿದನು. ಅವನು ಜಮುನಾಳಿಗೆ ಹೇಳಿದನು, ಜಮುನಾ, ನಿನ್ನ ಜಾಗ ಆ ಬಡ ಗುಡಿಸಲಿನಲ್ಲಲ್ಲ, ಈ ರಾಜಮಹಲ್ನಲ್ಲಿದೆ. ನಾನು ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ. ನಾನು ನಿನ್ನ ಚತುರತೆ ಮತ್ತು ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ದೇನೆ. ನೀನು ಏನು ಹೇಳುತ್ತೀಯಾ? ಜಮುನಾ ಹೇಳಿದಳು, ಮಹಾರಾಜರೇ, ನನ್ನಂತಹ ಬಡ ಹುಡುಗಿ ತಮ್ಮ ರಾಣಿಯಾಗುವುದೆಂದರೆ ಇದಕ್ಕಿಂತ ಹೆಚ್ಚಿನ ಖುಷಿಯ ವಿಷಯ ನನಗೆ ಇನ್ನೇನಿದೆ? ಆದರೆ ನಾನು ಬಯಸುತ್ತೇನೆ ತಾವು ನನ್ನ ತಂದೆಯ ಬಳಿ ಇದನ್ನು ಕೇಳಬೇಕು ಎಂದು. ರಾಜನಿಗಂತೂ ಏನೂ ಅಡ್ಡಿ ಇರಲಿಲ್ಲ. ಅವರು ದಯಾರಾಮ್ನನ್ನು ರಾಜದರ್ಬಾರ್ಗೆ ಕರೆಸಿದರು ಮತ್ತು ಅವನ ಮಗಳು ಜಮುನಾಳನ್ನು ಕೇಳಿದರು. ಗಂಗಾರಾಮ್ ಅಂತೂ ಸಂತೋಷದಿಂದ ಹಿಗ್ಗಿ ಹೋದನು ಮತ್ತು ಅವನು ಖುಷಿ ಖುಷಿಯಾಗಿ ಅನುಮತಿ ನೀಡಿದನು. ಇಬ್ಬರ ಮದುವೆಯೂ ನಡೆಯಿತು. ಜಮುನಾ ರಾಜಮಹಲ್ನಲ್ಲಿ ಮಹಾರಾಣಿಯಂತೆ ವಾಸಿಸತೊಡಗಿದಳು. ವೀಕ್ಷಕರೇ, ಇಂದಿನ ನಮ್ಮ ಈ ಕತೆ ಹೇಗೆ ಅನಿಸಿತು? ದಯವಿಟ್ಟು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಕಥೆಗಳನ್ನು ಕೇಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ ನನ್ನ ಎಲ್ಲ ಕೇಳುಗರಿಗೆ ಮನಪೂರ್ವಕ ಧನ್ಯವಾದಗಳು.